ಹಾಯ್ ಹಲೋ ನಮಸ್ಕಾರ, ಸಿರಿ ಅಡುಗೆಗೆ ಸ್ವಾಗತ. ಇವಾಗ ತೊಗರಿಬೇಳೆ ಮಾಡ್ಲತ್ತೀನಿ ನೋಡ್ರಿ, ತೊಗರಿಬೇಳೆ ಸಾರು. ಒಂದು ಅರ್ಧ ಬಟ್ಲ್ಕಿಂತ ಸ್ವಲ್ಪ ಜಾಸ್ತಿ ತೊಗರಿಬೇಳೆ ಹಾಕೊಂಡೀನಿ ನೋಡ್ರಿ. ಇವು ಎರಡು ಕೆಪ್ಪಿ ತೊಳ್ಕೊಂಡು ಬರ್ಬೇಕ್ರಿ. ಇವಾಗ ಎರಡು ಕೆಪ್ಪಿ ತೊಳ್ಕೊಂಡು ಬಂದೀನಿ ನೋಡ್ರಿ. ಇದು ಸಿಂಪಲ್ ಆದ ತೊಗರಿಬೇಳೆ ರೀ. ಒಂದು ಮೂರು ಟೊಮೆಟೊ ಹಣ್ಣು ಹಾಕೊಲತ್ತಿದೆ ನೋಡ್ರಿ. ಏನು ತರಕಾರಿ ಇಲ್ಲ ಅಂದಾಗ ಸಿಂಪಲ್ಲಾಗಿ ತೊಗರಿಬೇಳೆ ಮಾಡ್ಕೊ ವಿಧಾನ. ಒಂದು ಸ್ಪೂನ್ ಅರಿಶಿಣ, ಸ್ಪೂನ್ ಸಣ್ಣದೈತ್ರಿ, ಅದಕ್ಕೆ ಒಂದು ಸ್ಪೂನ್ ಹಾಕೀನಿ. ಇದು ಅಲ್ಲ ಬೆಳಗಡಿ ಪೇಸ್ಟ್ ರೀ, ಒಂದು ಸ್ಪೂನು. ಒಂದು ಸ್ಪೂನು ಉಪ್ಪು. ಇದು ಒಣಗಿದ ಖಾರ ರೀ, ಒಣಗಿದ ಮೆಣಸಿನ್ಕಾಯಿ ಖಾರ ಒಂದು ಅರ್ಧ ಸ್ಪೂನು ಒಣಗಿದ ಮೆಣಸಿನ್ಕಾಯಿ ಖಾರ. ಮತ್ತು ಇವು ಕುದಿಯೋಷ್ಟು ನೀರು ಹಾಕೋಬೇಕ್ರಿ. ಒಂದು ಗ್ಲಾಸ್ ನೀರು ಹಾಕೊಂಡ್ರೆ ಕುದಿತಾವ್ರಿ ಬ್ಯಾಳಿ. ಒಂದು ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ, ಚಂದ ಮೆತ್ತ ಕುದಿತಾವ್ರಿ. ಇವಾಗ ಒಂದು ಕೆಪ್ಪಿ ಚಂದ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಬ್ಯಾಳಿ ಎಲ್ಲ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡ್ಬೇಕ್ರಿ. ಕ್ಲೋಸ್ ಮಾಡಿ ಮೂರು ವಿಸಿಲ್ ಆಗತನ ಇಡ್ಬೇಕ್ರಿ. ಮೆತ್ತಗೆ ಚಂದ ಕುದಿತಾವ್ರಿ ಬ್ಯಾಳಿ. ಇವಾಗ ಇದು ಬ್ಯಾಳಿ ಕುದ್ದದ್ ನೋಡ್ರಿ, ಮೂರು ಸೀಟಿ ಆಗ್ಯಾವ. ಚಂದ ಮೆತ್ತಗೆ ಕುದ್ದದ್ ನೋಡ್ರಿ. ಇವಾಗ ಇದು ಒರೆಸ್ಕೋಬೇಕ್ರಿ ಬ್ಯಾಳಿ. ಮೆತ್ತಗೆ ಕುದ್ದದಲ್ಲ ರೀ, ಸ್ವಲ್ಪ ಒರೆಸ್ಕೋಬೇಕ್ರಿ ಚಂದ. ಒರೆಸ್ಕೊಂಡು ಇದಕ್ಕೆ ಬಗಾರ್ ಹಾಕ್ಬೇಕ್ರಿ. ಇದ್ರಾಗ ಸ್ವಲ್ಪ ಹುಂಚೆ ಹಣ್ಣಿನ ರಸ ಹಾಕೋಬೇಕ್ರಿ. ಇಲ್ಲಿ ಹುಂಚೆ ಹಣ್ಣು ಎಣ್ಣೆಗೆ ಇಟ್ಟಿದ್ದೆ ರೀ, ಅದ್ರ ರಸ ಹಾಕೋತೇನೆ ನೋಡ್ರಿ. ಹುಂಚೆ ಹಣ್ಣಿನ ನೀರು ಅಂತಾರ್ರಿ, ನಾವು ಹುಂಚೆ ಹಣ್ಣಿನ ರಸ ಅಂತೇವ್ರಿ. ಇನ್ನೊಂದು ಸ್ವಲ್ಪ ಹಾಕೊಂಬರ್ರಿ. ಇನ್ನು ಸ್ವಲ್ಪ ತಿರ್ಗಿಸ್ಕೋಬೇಕ್ರಿ. ನಿಮಗೆ ಇನ್ನೂ ಖಾರ ಹೆಚ್ಚಿಗೆ ಬೇಕಂದ್ರೆ ಹಾಕೋರಿ ಇನ್ನೂ ಸ್ವಲ್ಪ. ನಮಗೆ ಕಮ್ಮಿ ಉಣ್ತೇವ್ರಿ ನಾವು, ಕಮ್ಮಿ ಅದಕ್ಕೆ ಕಮ್ಮಿ ಹಾಕೊಂಡೀನಿ ರೀ.
ನೋಡ್ರಿ ಇವಾಗ ಚಂದ ಒರೆಸ್ಕೊಂಬದು ಆಗ್ಯದ ನೋಡ್ರಿ. ಬ್ಯಾಳಿ ಎಲ್ಲ ತಿರ್ಗಿಸ್ಕೊಂಡು ಇಟ್ಟಿದೆ. ಈಗ ಇದಕ್ಕೆ ಬಗಾರ್ ಹಾಕ್ಬೇಕ್ರಿ. ಈಗ ಇದಕ್ಕೆ ಬಗಾರ್ ಹಾಕೋಬೇಕ್ರಿ ಬ್ಯಾಳಿ ಸಾರಿಗೆ. ಸಣ್ಣದ ಕಡಾಯಿ ಇಟ್ಟಿನಿ ನೋಡ್ರಿ ಒಂದು. ಇದು ಒಂದು ಎರಡು ಚಮಚ ಎರಡು ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ. ಬ್ಯಾಳಿ ಸ್ವಲ್ಪನೇ ಮಾಡತ್ತೀನಲ್ಲ ರೀ, ಅದಕ್ಕೆ ಎರಡು ಸ್ಪೂನ್ ಸಾಕ್ರಿ. ಸಾಸಿ ಜೀರಿಗೆ ಒಂದು ಅರ್ಧ ಸ್ಪೂನು, ಒಂದು ಸಣ್ಣದ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಟ್ರಾನ್ಸ್ಪರೆಂಟ್ ಕಲರ್ ಆಗತನ ಹಿಂಗೆ ಕೈ ಆಡಿಸ್ತಾ ಇರ್ಬೇಕ್ರಿ. ಒಂದು ಒಣಗಿದ ಮೆಣಸಿನ್ಕಾಯಿ ಹಾಕೋಬೇಕ್ರಿ ಸಣ್ಣದಾಗಿ ಮುರ್ದಿ. ಸ್ವಲ್ಪ ಕರಿಬೇವು ಹಾಕೋಬೇಕ್ರಿ. ನಂಬಲ್ಲಿ ಕರಿಬೇವು ಒಣಗಿಸಿರ್ತೇವ್ರಿ, ನಿಂಬಲ್ಲಿ ಹಸಿದಿದ್ರೆ ಹಸಿದ್ ಹಾಕೋರಿ. ಇವಾಗ ಮುಗೀತ್ ನೋಡ್ರಿ ಇದು. ಈಗ ಗ್ಯಾಸ್ ಆಫ್ ಮಾಡ್ಕೊಂಬರ್ರಿ. ಇವಾಗ ಇದು ಈ ಬ್ಯಾಳ್ಯಾಗ ಹಾಕೊಂಬರ್ರಿ. ಇವಾಗ ಇದು ಕುದಿಬೇಕ್ರಿ. ಕುದೀತಂದ್ರ ಆಯ್ತು, ಬ್ಯಾಳೆ ಮುಗೀತ್ರಿ. ನೀವು ಮಾಡಿ ನೋಡ್ರಿ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಇವಾಗ ಹಿಂಗೆ ಕುದಿಲತ್ತದ ನೋಡ್ರಿ. ಹಿಂಗೆ ಕುದಿಸ್ಬೇಕು, ಬ್ಯಾಳಿ ಸಾರು ಟೇಸ್ಟ್ ಬರ್ತದ್ರಿ ತೊಗರಿ ಬ್ಯಾಳಿ. ಧನ್ಯವಾದಗಳು.